ಮಾಯಪ್ಪ ಕೂಗೆ ಅವರಿಗೆ ರೈತ ಸಂಘದ ಮುಖಂಡನಿಂದ ಮಾರಣಾಂತಿಕ ಹಲ್ಲೆ. ಮೊರಬ್ ಗ್ರಾಮದ ಬಸವನಗರ ಸರ್ಕಾರಿ ಜಾಗದಲ್ಲಿ ರಸ್ತೆಗೆ ಸಂಬಂಧಿಸಿದಂತೆ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ವ್ಯಾಜ್ಯವಿದೆ. ಯಾವುದಕ್ಕೂ ಸಂಬಂಧಪಡದ ವ್ಯಕ್ತಿ ಕುಮಾರ್ ಕಲ್ಲಪ್ಪ ಕೂಗೆ ಬಂದು ನಾನು ರೈತ ಸಂಘದ ತಾಲೂಕಾ ಸದಸ್ಯ ಮತ್ತು ನನ್ನ ಹೆಂಡತಿ ಶೋಭಾ ಕೂಗೆಯವರು ರೈತ ಸಂಘದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ, ನಿಮ್ಮನ್ನು ಬಿಡೋದಿಲ್ಲ ಎಂದು ಕೂಗಾಡಿ ಜಗಳ ಮಾಡಿ ನನ್ನ ತಲೆ ಹೊಡೆದು ಹಲ್ಲೆ ಮಾಡಿ ತೀವ್ರ ಗಾಯಗೊಳಿಸಿದ್ದಾನೆ ಎಂದು ಹಲ್ಲೆಗೊಳಗಾದ ವ್ಯಕ್ತಿ ಮಾಯಪ್ಪ ಕೂಗೆ ಮಾಧ್ಯಮಕ್ಕೆ ತಿಳಿಸಿದರು. ಈಗ ಅವರು ಹಾರುಗೇರಿ ಪಟ್ಟಣದ ಖಾಸಗಿ ಆಸ್ಪತ್ರೆಯಾದ ಸುರಕ್ಷಾದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಾಗೂ ಕುಡಚಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ರೈತ ಸಂಘದ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಜನರ ಬಳಿ ಹಣ ಪೀಕುವುದೇ ಇವರ ನಿತ್ಯ ಕಾಯಕವಾಗಿದೆ ಎಂಬುದು ಮಾಯಪ್ಪ ಕೂಗೆ ಅವರ ಆರೋಪವಾಗಿದೆ. ರಸ್ತೆಗೆ ಸಂಬಂಧಪಟ್ಟಂತೆ ಅಣ್ಣ ತಮ್ಮಂದಿರ ಮಧ್ಯದಲ್ಲಿದ್ದ ಜಗಳವನ್ನು ಕುಡಚಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರೀತಂ ನಾಯಕ್ ರವರ ಸಲಹೆ ಮೇರೆಗೆ ನ್ಯಾಯ ಬಗೆಹರಿಸಲು ಪಂಚರ ಜೊತೆ ಹೋದಾಗ ಸಂಬಂಧಪಡದ ಕುಮಾರ್ ಕೂಗೆ ಅವರು ಮಾತಿಗೆ ಮಾತು ಬೆಳೆಸಿ ವಿಕೋಪಕ್ಕೆ ತಿರುಗಿ ಕೈಗೆ ಸಿಕ್ಕ ವಸ್ತುಗಳಿಂದ ಹಲ್ಲೆ ಮಾಡಿದ್ದಾನೆ ಎಂದು ನ್ಯಾಯ ಬಗೆಹರಿಸಲು ಹೋದ ವ್ಯಕ್ತಿಯಾದ ಸಹದೇವ್ ಯಡ್ರಾವಿ ಮಾಧ್ಯಮಕ್ಕೆ ತಿಳಿಸಿದರು. ವರದಿಗಾರರು ಹನುಮಂತ್ ಸನ್ನಕಿನವರ್, ರಾಯಬಾಗ್.
ನಾವು ನಮ್ಮ ಕಾಕಾಗಳು ಜಗಾಡಿದ್ದೀವಿ ರೀ. ನನಗೆ ಹಾದಿ ಬಂದ್ ಮಾಡಿದ್ರು ಅಂತ ಹೇಳಿ ನಾವು ಕುಡ್ಚಿಗೆ ಹೋಗಿ ಸ್ಟೇಷನ್ಗೆ ಅರ್ಜಿ ಮಾಡಿ ಬಂದೀನಿ. ಸಾಯಂಕಾಲ ಹೋಗಿ ಮುಗ್ಸ್ಕೊಂಡ್ ಬಂದಿದ್ದೀವಿ. ಮತ್ತು ರೈತ ಸಂಘದವ್ರು ಗುರುನಾಥ್ ಹೆಗ್ಡೆ ಮತ್ತು ಸುರೇಶ್ ಟೊನ್ನೆ ಮತ್ತು ಮುಗುಳ್ಪುರದವ್ರು ಇಬ್ಬರು ಮಂದಿ ನಮ್ಮ ಕಾಕನ ಪಾರ್ಟಿಯಾಗಿ ಬಂದಿರು. ನನ್ನ ಪಾರ್ಟಿ ಸದಾಶಿವ ದೊಡ್ಡಮನಿ ಮತ್ತು ಚಿಂಚಲಿ ಅವರ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಸಾಧು ಯಡ್ರಾವಿ ಬಂದಿರು. ಅವ್ರು ಬಂದು ಮಾತಾಡಿದ ಮೇಲೆ ಮುಗಿಸಿದ್ರು. ಮುಗಿಸಿ ಸಾಹೇಬ್ರು ಏನಂದ್ರು, ನಾಳೆ ನೀವು ಹೋಗಿ ಮಾಫ್ ಮಾಡಿ ಕೊಡ್ರಿ, ಅವ್ರು ಹಾದಿ ಕ್ಲಿಯರ್ ಮಾಡಿ ಬಿಟ್ಟು ಬರ್ರಿ, ಜಗಳ ಬೇಡ್ರಿ ಅಂತ ಹೇಳಿ. ಅದೇ ರೀತಿಯಾಗಿ ಕಮಲಾಳ ಸರ್ ಕಡೆ ಹೋಗಿ ನಮ್ಗೆ ಕಾಕಂದು ನಂದು ಸಹಿ ಮಾಡಿ ಬರ್ಕೊಂಡು ಒಂದು ಇದನ್ನು ಕೇಸ್ ಸಣ್ಣ ಕೇಸ್ ಹಾಕಿ ಕಳಿಸ್ಯಾರ ಅವ್ರು. ಮುಂಜಾನೆ ಏನು ಬಂದಿರಿ ಬಂದಂಥ ಇವ್ರದವ್ರೆ ಕುಮಾರ್ ಕೂಗೆ, ನಾವು ಹಳ್ಯಾಗ್ತೇಳಿ ಸದಾಶಿವ ದೊಡ್ಡಮನಿ ಮತ್ತು ಸಾಧು ದೊಡ್ಡಮನಿ ಅವರು, ನೀವು ಮೂರು ಜನ ಅಣ್ಣ ತಮ್ಮರು ಕೂಡ್ರಿ ಬಂದರು. ಬಂದ ಮೇಲೆ ಇವ್ರು ಇದ್ದಾರ, ನಾವು ಹಂಗೆ ಅಲ್ಲಿ ಬಿಡಲ್ಲ, ನಮ್ಗೆ ಅಲ್ಲಿ ಹಾಕಬೇಕು ಇಲ್ಲಿ ಹಾಕಬೇಕು. ಇವರಿಗೆ ನಮ್ಗೆ ಸಂಬಂಧ ಇಲ್ಲ, ಕುಮಾರ್ ಕೂಗಿಗೆ ನಮ್ಗೆ ಸಂಬಂಧ ಬರಂಗಿಲ್ಲ. ಯಾಕಂದ್ರೆ ಅವ್ರ ಅಪ್ಪನ ಬೇರೆ, ನಮ್ಮ ಅವರಪ್ಪ ನಮ್ಮ ಅಜ್ಜನ ತಮ್ಮ, ಅವ್ರ ಹೊಲ ಇರೋದು ಬೇರೆ ಕಡೆ, ನಮ್ಮ ಮನೆ ಇರೋದು ಬೇರೆ ಕಡೆ. ನಾವು ಮೂರು ಮಂದಿ ನಮ್ಮ ಫಲ ತಗೋಬೇಕು. ಇವು ಬಂದು ನಾ ಹಾದಿ ಕೊಡಂಗಿಲ್ಲ ಹಂಗೆ ಹಿಂಗೆ ಅಂತಾರೆ. ಆಯ್ತು, ನಾ ನಂದು ಕುಲ್ದ ಬರೀ ಶಾಲ್ ಐತಲ್ಲ, ನಾ ರೈತರ ಸಂಘದ ನನ್ನ ಕಾರ್ಡ್ ಐತಿ, ನಾನು ಹೆಂಡ್ತಿ ಜಿಲ್ಲಾ ಅಧ್ಯಕ್ಷದವರು, ನಾ ತಾಲೂಕಾ ಇದನ್ನಿ, ನಾನು ಯಾರು ಏನು ಮಾಡೋರು ಅಂತ ಹಿಂಗೆ ಧಮಕಿ ಹಾಕ್ತಾನೆ ಅವ. ಆಯ್ತು, ಯಾಕಂದ್ರೆ ನಾನು ನಿಂದ ಅಧ್ಯಕ್ಷ ಸ್ಥಾನ ಇದ್ದರೆ ನೀವು ನಾವು ರೈತರಿದ್ದೇವು, ನಾವೇನು ಬೇರೆ ಅಲ್ಲ, ನಮಗೂ ಕುಲ ಶಾಲೆ ಐತಿ, ಏ ನಮ್ಮ ಕಾರ್ಡ್ ಐತಿ ನಿಂದ, ನಿನ್ನ ಕಾರ್ಡ್ ಇಲ್ಲ ಅಂದರೆ ಅನಂತಲೇ ಆಯ್ತಪ್ಪ ನಿಂದಿದ್ರೆ ನಿಂಗೆ ಸಂಬಂಧ ಇರು, ನಮ್ಮ ಅಂತವ್ರ ಮೇಲೆ ನೀ ಬರಬೇಡ ಅಂದರು.
ಅದಕ್ಕಾಗಿ ಅವ ಆ ಕಡೆಯಿಂದ ಬಂದ ಕೊಡ್ಲಿಲ್ಲ ತಲೆಯಾಗ ಬಡ್ದನು. ಬಡ್ದನು, ನನಗೆ ಹೊಲಿಗೆ ಬಿದ್ದು ನಾ ದವಾಖಾನೆಗೆ ಬಂದಿಲ್ಲ. ಬಂದ ನಂತರ ಅಲ್ಲಿ ಒಳ್ಳೆ ನಮ್ಮ ಅವ್ವ ಒಬ್ಬಾಕಿದಾಳೆ ಮನ್ಯಾಗ. ನಾವಿರೋದು ಮೂರು ಜನ ರೀ, ನಮ್ಮ ಅಪ್ಪ ರೀ, ನಮ್ಮ ಅವ್ವ ರೀ, ನಾನು. ಇಂಥ ನಮ್ಮ ಅವ್ವ ನಾನು ಓಡಾಡಿಸ್ಬಿಡ್ದಾರೆ. ನಮ್ಮ ಅವ್ವ ಭೀ ನೀನು ಇಲ್ಲೇ ದವಾಖಾನೆ ಅಡ್ಮಿಟ್ ಆಗಿದ್ದಾರೆ. ಈಗ ಸಂಜೆ ನಮ್ಮ ಮಾಮ ಬಂದು ಕರ್ಕೊಂಡು ಹೋಗಿದ್ದಾರೆ. ಎರಡು MLC ಆಗಿದ್ದಾರೆ. ಅವರ 15 ಮಂದಿ ಇದ್ದಾರೆ.
ಪೊಲೀಸರು ಯಾರಾದರೂ ಬಂದಿದ್ರಲ್ಲಿ?
ಆ ಬಡಿಗೆ ತಾಯಿ ಬಂದಿಲ್ಲ. ಆ ಬಂದು ನಿನ್ನೆ ರಿಪೋರ್ಟ್ ತೊಗೊಂಡ ನಮ್ಗೆ ಇದನ್ನೆಲ್ಲ ಫೋಟೋ ಮಾಡ್ಕೊಂಡಿದ್ದಾರೆ.
ಹೆಸರು ನಿಮ್ಮದು?
ನನ್ನ ಮಾಯಪ್ಪ ಯಲ್ಲಪ್ಪ ಕುಗೇರಿ, ಅವರ ಕುಮಾರ್ ಕಲ್ಲಪ್ಪ ಕುಗೇರಿ, ಮತ್ತು ಗಜಾನಂದ್ ಕಲ್ಲಪ್ಪ ಕುಗೆ, ಮಂಜು ಕಲ್ಲಪ್ಪ ಕುಗೆ, ಕಲ್ಲಪ್ಪ ರಾಮು ಕುಗೆ, ಆಯ್ತು ಶಾಂತವ್ವ ಕಲ್ಲಪ್ಪ ಕುಗೆ, ಮತ್ತು ರುಕ್ಮಾ ಕಲ್ಲಪ್ಪ ಕುಗೆ, ಮತ್ತು ಶೋಭಾ ಕುಮಾರ್ ಕುಗೆ, ಅಭಿಷೇಕ್ ಕುಮಾರ್ ಕುಗೆ, ಮತ್ತು ರಾಮ ಮಾದೇವ್ ರಾಮ ಕುಗೆ, ವಿಠಲ್ ರಾಮ ಕುಗೆ, ಮತ್ತು ಯಲ್ಲವ್ವ ರಾಮ ಕುಗೆ. ಇವರೊಂದು 10-15 ಮಂದಿ ಇದ್ದಾರೆ. ಇವ್ರದ್ದು ಇವ್ರು ನಮ್ಗೆ ಯಾರು ಕಾಕಾಗಳು ನಾವು ಮಾತಾಡಿ ಮುಗಿಸ್ಬೇಕಂತೇವೆ. ದಡಕ್ಕನೆ ಇವರೆಲ್ಲ ಎದ್ದು ನಮ್ಮ ಮನೆ ಮುಂದೆ ಬರ್ತಾರೆ. ಮತ್ತು ಈಗ ಬಡ್ದು ಅವ್ರ ಮನೆ ತಕಲ್ಲ, ನಮ್ಮ ಮನೆ ಮುಂದೆ ಬಂದು ನನ್ನ ಬಡ್ದಾರ.
ಹ್ಞೂ
ಮತ್ತು ಕೆಳಗಡೆ ಅವ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತೇಳಿ ಯಾರು ಅಪರಾಧ ಹೇಳ್ತಾರೆ ಅವ್ರು.
ಹ್ಞೂ
ನಾವು ಅವ್ರ ಮನೆ ಮುಂದೆ ಹೋದ್ರೆ ನಮ್ಮನ್ನು ಕೇಳಿಲ್ಲ. ನಾವು ಅವ್ರ ಮನೆ ಮುಂದೆ ಹೋಗುದಿಲ್ಲ, ಅವ್ರ ಹೊಲ್ದಾಗ ಹೋಗುದಿಲ್ಲ. ಇವ್ರು ನಮ್ಮ ಮನೆ ಮುಂದೆ ಬಂದು ನನ್ನ ಬಡ್ದ ಅಣ್ಣ ಒಬ್ಬ ಮಗ ನಮ್ಮ ಅಪ್ಪಗ.
ಹ್ಞೂ.
ಈಗಾಗಲೇ ಒಮ್ಮೆ ಬಡ್ದಾರೆ ಹಿಂದ್ಕಲ್ಲಿ, ಅವಾಗೂ ಪೊಲಿಟಿಷನ್ದಾಗ ಮುಗಿಸಿದ್ದೆ. ಮತ್ತು ಈಗ ಹಿಂಗೆ ಮಾಡಿದ್ದಾರೆ. ಬರೀ ಯಾಂಡ್ರೆ ಹೇಳಕ್ಕೆ ಹೋಗ್ಬಿಡ್ದು, ಯಾಂಡ್ರ ಒಂದು ಅಪರಾಧ ಹೇಳಿದ್ರಿ, ಯಾಂಡ್ರೆ ಹಂಗಾಯ್ತು ಹಿಂಗಾಯ್ತು, ನೀ ಅದ್ರ ಮಾಡ್ತೀನಿ, ಅಲ್ಲಿ ಯಾಕೆ ಕುಡ್ತಿ ಇಲ್ಲಿ ಯಾಕೆ ಕುಡ್ತಿ. ಅಲ್ಲಿ ನಮ್ಮ ಹೊಲ್ದಾಗ ನಾವು ಕುಡೋದು ಬೇಡ್ರಿ.
ನಮಸ್ಕಾರ, ನನ್ನ ಹೆಸರು ಸಹದೇವ್ ಯಡ್ರಾಮಿ ಅಂತ, ಚಿಂಚಲಿ ನಿವಾಸಿ. ಕಳೆದ ದಿನಾಂಕ 9ನೇ ತಾರೀಕು ಮಾಯಪ್ಪ ಕೂಗೆ ಅವರು ರಾಮ ಕೂಗೆ ಅವ್ರ ಮೇಲೆ ಕುಡಚಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ರಸ್ತೆಗೆ ಸಂಬಂಧಿಸಿದ ಹಾಗೆ ಒಂದು ತಂಟೆ ತಕರಾರಿಗೆ ಸಂಬಂಧ ಒಂದು ಅರ್ಜಿ ಮಾಡಿದರು. ಆ ಅರ್ಜಿ ವಿಚಾರಣೆಗಾಗಿ ನಾನು, ನಮ್ಮ ಮೊರಬದ ಹಿರಿಯರಾದ ಸದಾಶಿವ ದೊಡ್ಡಮನೆಯವರು, ಮಾಯಪ್ಪ ಕೂಗೆ, ಆ ರಾಮ ಕೂಗೆ ಏನು ಎದುರಾಳಿ ಇದ್ದಲ್ಲ ಆತನ ಪರವಾಗಿ ಆ ಸುರೇಶ್ ಕೂಗೆ ಅಂತ ಒಬ್ಬ ರೈತ ಸಂಘದ ಅವರು, ಆಮೇಲೆ ಗುರುನಾಥ್ ಹೆಗಡೆ ಅವರು, ಆಮೇಲೆ ಇನ್ನುಳಿದ ಒಂದು ನಾಲ್ಕೈದು ಜನ ರೈತ ಸಂಘದ ನಾಯಕರು ಎಲ್ಲರೂ ಕೂಡಿಕೊಂಡು ಕುರ್ಚಿಯಲ್ಲಿ ವಿಚಾರಣೆ ಮಾಡಿ ಅರ್ಜಿಯನ್ನು ಯಾವ ರೀತಿ ಮುಗಿಸ್ಬೇಕು, ಯಾವ ರೀತಿ ಸರಿ ಮಾಡ್ಬೇಕಂತ ವಿಚಾರಣೆ ಮಾಡಿದಾಗ ಪ್ರೀತಮ್ ನಾಯ್ಕ ಸಾಹೇಬರು, PSI Preetham Naik ಸಾಹೇಬರ ಮಾರ್ಗದರ್ಶನದಂತೆ ಈ ರೀತಿ ಮಾಡಿದರೆ ಸರಿ ಆಗುತ್ತಾ, ಆ ರೀತಿ ಮಾಡಿ ಅಂತ ನಮಗೆ ಮಾರ್ಗದರ್ಶನ ಕೊಟ್ಟರು. ಆ ಮಾರ್ಗದರ್ಶನದ ಮೇರೆಗೆ ನಾವು 10ನೇ ತಾರೀಕಿಗೆ ಅಲ್ಲಿ ಸ್ಥಳಕ್ಕೆ ಹೋಗಿ ಆ ವಿಠಲ್ ಕೂಗೆ ಅನ್ನೋರಿಗೆ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ವಿ. ಯಾಕಂದ್ರೆ ವಿಠಲ್ ಕೂಗೆ ಅವತ್ತು ಸ್ಟೇಷನ್ಗೆ ಬಂದಿರಲಿಲ್ಲ, ರಾಮ ಕೂಗೆ ಒಬ್ಬರು ಮಾತ್ರ ಬಂದಿದ್ದರು, ಇವ್ರು ಮಾಯಪ್ಪ ಕೂಗೆ ಇದ್ದರು. ಅದಕ್ಕೆ ವಿಠಲ್ಗೆ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ವಿ. ವಿಠಲ್ಗೆ ನಮ್ಗೆ ಸ್ವಲ್ಪ ಮಾತಿನ ಚಕಮಕಿ ಇತ್ತು, ಸರಿ ಆಯಿತು, ಹೋಗ್ತಾಯಿತ್ತು ಹೇಳ್ತಾ ಇದ್ವಿ.
ಆ ನ್ಯಾಯದಲ್ಲಿ ವಿಠಲ, ರಾಮ ಮತ್ತು ಮಾಯಪ್ಪ ನ್ಯಾಯ ಇರೋದು ಈ ಮೂರು ಜನರಿಗೆ ಮಾತ್ರ. ಈ ಮೂರು ಜನರ ನ್ಯಾಯದಲ್ಲಿ ಈ ಕುಮಾರ್ ಕೂಗಿ ಎನ್ನುವ ಆತ, ಆತನ ಕುಟುಂಬದ ಸಹಚರರು, ಆತನ ತಂದೆ ತಾಯಿ ಅಂತಂದರು ಈ ವ್ಯವಹಾರಕ್ಕೆ ಏನೂ ಸಂಬಂಧ ಇಲ್ಲದ ವ್ಯಕ್ತಿಗಳು ವಿನಾಕಾರಣ ರಸ್ತೆ ಬದಿಗೆ ಬಂದು ನಿಂತ್ಕೊಂಡು ಅಬ್ಸರ್ವೇಷನ್ ಮಾಡೋದು, ವಿಡಿಯೋ ಮಾಡೋದು ಮಾಡ್ತಾಯಿದ್ರು. ಯಾಕೆ ವಿಡಿಯೋ ಮಾಡ್ತಾಯಿದ್ದೀರಪ್ಪ ಅಂತ ಕೇಳಿದಾಗ, ನಮ್ಮ ಮೈ ಮೇಲೆ ಬಂದಂಗೆ ಮಾಡಿ ನಾವು ವಿಡಿಯೋ ಮಾಡೋರ ಯಾರನ್ನ ಮಾಡ್ತಾರೆ ನೋಡ್ರಿ, ಅವರೊಂದನ್ನು ನಾವೊಂದನ್ನು ನಡೀತು. ಸುಮಾರು ಒಂದು 5-6 ವರ್ಷದಿಂದ ಒಂದು ಹಳೆ ಪಂಚಾಯ್ತಿ ಒಂದು ಮಾಡಿದ್ವಿ ನಾವು, ಸದಾಶಿವ ದೊಡ್ಡಮನೆಯವರು ನಾವು. ಆ ಹಳೆ ನ್ಯಾಯನ ತಕ್ಕೊಂಡು ಕೂತರು, ಅದನ್ನು ಬಗೆಹರಿಸ್ರಿ, ಇದನ್ನು ಬಗೆಹರಿಸ್ರಿ. ಈಗ ಬಂದಿರೋ ನ್ಯಾಯನ ಮೊದಲು ಬಗೆಹರಿಸ್ತೀವಿ, ಈಗೇನದ ಇದನ್ನು ವಿಠಲ್ ಅವರು ಬಗೆಹರಿಸ್ತೀವಿ, ಆಮೇಲೆ ನಿಮ್ಮದು ಬಗೆಹರಿಸ್ತೀವಿ, ಸ್ವಲ್ಪ ವೇಟ್ ಮಾಡಿರಿ, ಸಮಾಧಾನ ಇರುತ್ತೆ. ಸಾಕಷ್ಟು ಅವ್ರು ಕನ್ವಿನ್ಸ್ ಮಾಡಿ ಹೇಳಿದರು. ಅವ್ರು ಯಾರೂ ತಿಳ್ಕೊಳ್ಳೋ ರೀತಿಯಲ್ಲಿ, ತಿಳ್ಕೊಳ್ಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಅವರೊಂದನ್ನು ಇವರೊಂದನ್ನು ಅಂದ ಇರೋ ನ್ಯಾಯ ವಿಠಲ, ರಾಮ, ಮಾಯಪ್ಪಂದ ಈ ನ್ಯಾಯ ಸೈಡ್ ದಂಡಿಗೆ ಕೂತು ಅವ್ರು ಕುಮಾರ್ ಕೂಗಿಯವರು ಈ ನ್ಯಾಯದಾಗ ಬಂದು ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಡಬಾರ್ದಾಗಿತ್ತು ಅವ್ರು ಆ್ಯಕ್ಚುಲಿ ಈ ನ್ಯಾಯದಾಗ. ಅವ್ರು ಬಂದು ಎಂಟ್ರಿ ಕೊಟ್ಟು ಅದ್ರಲ್ಲಿ ಹೋಗಿ ಕಲ್ಲು ಹೋಗಿ ಇದ್ರಲ್ಲಿ ಹೋಗಿ ಅಂದ ಮಾಯಪ್ಪ ಕೂಗಿಯವ್ರ ಮೇಲೆ ಇಡೀ ಕುಟುಂಬಸ್ಥರು ಹಲ್ಲೆ ಮಾಡಿದರು ಎಲ್ಲರೂ. ಇವನ ತಂದೆ, ಇವನ ತಾಯಿ, ಇವ್ರು ಮೂರು ಜನ ಮಾತ್ರ ಇವ್ರ ಮನೇಲಿರೋದು. ಅವರು ಒಂದು 10-15 ಜನ ಬಂದು ಇವನ ಮ್ಯಾಗ ಹಲ್ಲೆ ಮಾಡಿದರು. ನಾವು ಸದಾಶಿವ ದೊಡ್ಡಮನೆಯವರು ಸಾಕಷ್ಟು ಸಾರಿ ಎಳ್ದೆಳ್ದು ಹೋಗೋದ ಬಿಡಿಸಿ ತೆಗೆದು ಹೋಗಿದ್ರು, ಯಾರೂ ಕೇಳಿಲ್ಲ. ಕೈಗೆ ಬಂದದ್ದನ್ನು ಉಗಿದ್ರು, ಹೊಡೆದ್ರು, ಬಡಿದ್ರು. ಇವ್ರ ಕುಟುಂಬ ಮ್ಯಾಗ, ಇವ್ರ ತಾಯಿಯವ್ರ ಮ್ಯಾಗ, ಇವ್ರ ಮ್ಯಾಗ ಹಲ್ಲೆ ಮಾಡಿದರು. ಎಷ್ಟಿಲ್ಲ, ನಾನು ಅಲ್ಲೇ ಸ್ಥಳದಲ್ಲಿ ನಿಂತ್ಕೊಂಡು PSI ಅವ್ರಿಗೆ ಇಂಟಿಮೇಷನ್ ಕೊಟ್ಟೆ, ಮಾಹಿತಿ ಕೊಟ್ಟೆ. ಸರ್, ಇಲ್ಲಿ ಬಂದಿದ್ವಿ, ಹೀಗಾಯಿತು, ಯಾರು ಹೇಳಿದ್ರು ಕೇಳಿಲ್ಲ, ಗದ್ದಲ ಮಾಡಿದಾರೆ, ಹೊಡೆದಾಡಿದಾರೆ, ಬಡದಾಡಿದಾರೆ ಅಂತ PSI ಅವ್ರಿಗೆ ತಿಳಿಸಿದೆ. ಹವಾಲ್ದಾರ್ ಅವರು ಕಂದಾಳ ಸರ್ ಅಂತ ಇದ್ದರು, ಅವ್ರಿಗೆ ತಿಳಿಸಿದೆ. ಅದರಲ್ಲೇ ಯಾರೋ ಒಬ್ಬರು 112 ಫೋನ್ ಮಾಡಿದರು. 112ದಿಂದ ಮೇತ್ರಿ ಮೇಡಮ್ ಅಂತ ಒಬ್ಬರು ಪೊಲೀಸ್ ಮೇಡಮ್ ಬಂದರು. ಅವರು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಹೋದರು. ಇನ್ಮೇಲೆ ಈಗ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಮತ್ತು ನೋಡೋಣ, ಪೊಲೀಸಿನ ವಿಚಾರಣೆ, ಪೊಲೀಸ್ ಎನ್ಕ್ವೈರಿಯಲ್ಲಿ ಏನಾಗುತ್ತೆ ಮುಂದಿನ ಕ್ರಮ ವಿಚಾರ ಮಾಡೋಣ.
ತಮ್ಮ ಹೆಸರು?
ನನ್ನ ಹೆಸರು ಸಹದೇವ ಯಡ್ರೆ ಅಂತೇಳಿ.